ನಮಸ್ಕಾರ ಎಲ್ರಿಗೂ, welcome back to my channel. ಇವತ್ತು ನಾನು ಪೂಜೆ ಬಗ್ಗೆ ಕೆಲವೊಂದು ಮಾಹಿತಿನ ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿತ್ಯ ಪೂಜೆ ಅಂದರೆ ನಾವು ಮಾಡುವ ಪ್ರತಿನಿತ್ಯದ ಪೂಜೆ ಯಾವ ಹೊತ್ತಿನಲ್ಲಿ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ಮಾಹಿತಿ. ಮತ್ತು ಪೂಜೆಗೆ ಯಾವ ಸಮಯ ಒಳ್ಳೆಯ ಸಮಯ ಅಂತಂದರೆ ಬೆಳಗ್ಗೆ 4:30ರಿಂದ 5 ಗಂಟೆವರೆಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಮತ್ತು ನೀವು 12 ಗಂಟೆ ಒಳಗಡೆ ಪೂಜೆನ ಮುಗಿಸ್ಬಿಡ್ಬೇಕು, 12 ಗಂಟೆ ಮೇಲೆ ಪೂಜೆ ಮಾಡಬಾರ್ದು. ಮತ್ತು ಸಂಜೆ ಹೊತ್ತು 4:30ರಿಂದ 6 ಗಂಟೆ ಒಳಗೆ ಪೂಜೆ ಮಾಡ್ಬೋದು. ಇದನ್ನು ಸಂಧ್ಯಾ ಪೂಜೆ ಅಂದರೆ ಸಂಧ್ಯಾಕಾಲದ ಪೂಜೆ ಅಂತಲೂ ಕೂಡ ಕರಿತೀವಿ. ಮತ್ತು ಯಾವುದೇ ಕಾರಣಕ್ಕೂ ಕೂಡ ರಾತ್ರಿ 9 ಗಂಟೆ ಆದಮೇಲೆ ದೇವರು ಮಲಗಿರ್ತಾರೆ ಮತ್ತು ಪೂಜೆ ಮಾಡಬಾರ್ದು ಅಂತ ಹೇಳ್ತಾರೆ. ಆದರೆ ಈ ಪೂಜೆಗೆ ಶಯನ ಪೂಜೆ ಅಂತಲೂ ಕೂಡ ಕರೀತಾರೆ. ಆ ಹೊತ್ತಿಗೆ ಮಾಡುವಂಥ ಪೂಜೆ ಆದಷ್ಟು ಕೂಡ 9 ಗಂಟೆ ಒಳಗಡೆ ಮಾಡಿದರೆ ತುಂಬಾ ಒಳ್ಳೆಯದು. ಇವಾಗ ಪೂಜೆ ವಿಧಿಗಳು: ಮೊದಲು ಸ್ನಾನ ಮಾಡಿ, ಮತ್ತು ಮಡಿ ಬಟ್ಟೆ ಧರಿಸಿ, ಮತ್ತು ಅದಕ್ಕಿಂತ ಮೊದಲು ಬಾಗಿಲು ತೊಳ್ಕೊಂಡು ಬಾಗಿಲು ಪೂಜೆ ಮಾಡಿ, ನಂತರ ದೇವರ ಪಾತ್ರೆಗಳೆಲ್ಲನೂ ಕೂಡ ಸ್ವಚ್ಛ ಮಾಡ್ಕೊಂಡು, ದೇವರ ಕೊಠಡಿಯನ್ನು ನಾವು ಕ್ಲೀನ್ ಮಾಡ್ಕೊಂಡು, ಮತ್ತು ಪೂರ್ವ ದಿಕ್ಕಿಗೆ ಮುಖ ಮಾಡಿ ನಿಂತು ಪೂಜೆಯನ್ನು ಮಾಡಬೇಕು ಮತ್ತು ಜ್ಞಾನನ ಮಾಡಬೇಕು. ಮೊದಲು ನಾವು ಗಣೇಶರ ಆರಾಧನೆ ಮಾಡಬೇಕು. ನಂತರ ನಮ್ಮ ಮನೆ ದೇವರನ್ನು ಮನಸ್ಸಿನಲ್ಲಿಟ್ಕೊಂಡು ಜ್ಞಾನ ಮಾಡಿ ಮತ್ತು ಮಂತ್ರ ಪಠಿಸಿ ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು. ನಿಮಗೆ ಮಂತ್ರ ಬರ್ತಾ ಇಲ್ಲ ಅಂದರೂ ಕೂಡ ದೇವರೇ ನಮ್ಮ ಮನೆಗೆ ಸುಖ, ಶಾಂತಿ, ನೆಮ್ಮದಿ ಮತ್ತು ನಮ್ಮ ಗಂಡನ ಕೆಲಸದಲ್ಲಿ ವೃದ್ಧಿ, ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ, ನಮ್ಮ ಆರೋಗ್ಯದಲ್ಲಿ ಅಭಿವೃದ್ಧಿ ಮತ್ತು ನಮ್ಮ ಕಾರ್ಯಸಿದ್ಧಿ, ಒಳ್ಳೆ ಕಾರ್ಯಸಿದ್ಧಿ ಆಗಲಿ ಅಂದ್ಕೊಂಡು ಮನಸ್ಸಿನಲ್ಲಿ ಪಠಿಸಿ ನೀವು ಪೂಜೆನ ಮಾಡಬೇಕಾಗುತ್ತೆ. ನಿತ್ಯ ಪೂಜೆಗೆ ಕಾಯಿ, ಹಣ್ಣು ಮತ್ತು ಪ್ರತಿನಿತ್ಯ ಪ್ರಸಾದನೆ ಮಾಡಿಡಬೇಕು ಅನ್ನೋದೇನಿಲ್ಲ. ಹಬ್ಬ ಹರಿದಿನಗಳು ಮತ್ತು ನಿಮ್ಮ ದೇವರ ಅಂದರೆ ವಾರದ ದಿನ ನೀವು ನೈವೇದ್ಯ, ಬಾಳೆಹಣ್ಣು, ಕಾಯಿನ ಇಟ್ಟು ಪೂಜೆ ಮಾಡಬೇಕು. ನಿತ್ಯ ಪೂಜೆಯಲ್ಲಿ ಒಳ್ಳೆಯ ಸಮಯದಲ್ಲಿ ಯಾವಾಗಲೂ ಪೂಜೆ ಮಾಡೋದು 9 ಗಂಟೆ ಮೇಲೆ, 12 ಗಂಟೆ ಮೇಲೆ ಹೀಗೆಲ್ಲ ಮಾಡ್ದಲೇ ಒಂದು ಒಳ್ಳೆಯ ಸಮಯದಲ್ಲಿ 2 ಅಗರಬತ್ತಿ ಹಚ್ಚಿ ಒಳ್ಳೆ ಸಮಾಧಾನವಾಗಿ 5 ನಿಮಿಷ ನಿಂತು ನೀವು ದೇವರಲ್ಲಿ ಪ್ರಾರ್ಥಿಸಿಕೊಳ್ಳಿ, ಒಳ್ಳೆಯದಾಗುತ್ತೆ.